ಯಾಕೆ ಅವನು ತಾಯಿ ಪ್ರೀತಿಯಿಂದ ವಂಚಿತನಾದನ ಅಂತಂತಂದ್ರೆ, ತಾಯಿ ಅವನು ಚಿಕ್ಕವನಿರಬೇಕಾದ್ರೆ ಮತ್ತೊಬ್ಬನನ್ನ ಪ್ರೀತಿಸಿ, ಅಂದರೆ ತಂದೆಯನ್ನು ಬಿಟ್ಟು ಐಸಾಕ್ ನ್ಯೂಟನ್ನ ತಂದೆಗೆ ಡಿವೋರ್ಸ್ ಕೊಟ್ಟು ವಿಚ್ಛೇದನ ನೀಡಿ ಇನ್ನೊಬ್ಬನ ಜೊತೆ ಹೋಗ್ತಾಳೆ. ಹಾಗಾಗಿ ಅವನು ಐಸಾಕ್ ನ್ಯೂಟನ್ ಯಾವತ್ತು ತಾಯಿಯನ್ನು ದ್ವೇಷಿಸ್ತಾ ಇರ್ತಾನೆ. ನಂತರದಲ್ಲಿ ಬಾಲ್ಯದಲ್ಲಿ ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೆ ಮಿಸ್ ಸ್ಟೋರಿ ಅನ್ನೋ ಒಂದು ಹುಡುಗಿಯ ಜೊತೆ ಸ್ನೇಹ ಬೆಳೆಸ್ಕೊತಾನೆ. ಬಹಳ ಗಾಢವಾಗಿ ಸ್ನೇಹವನ್ನು ಮಾಡ್ತಾನೆ. ಆ ದಿನದ ಪ್ರತಿ ಕ್ಷಣಗಳನ್ನು ಅವಳ ಜೊತೆ ಕಳಿಬೇಕು ಅಂತ ಇರ್ತಾನೆ. ಒಂದು ವೇಳೆ ಅವಳ ಜೊತೆ ಇರಲಿಲ್ಲ ಅಂತಂದ್ರೆ ಆ ಕ್ಷಣವನ್ನು ಮತ್ತೆ ಅವಳ ಮುಂದೆ ಒಂದು ಮೆಲುಕು ಹಾಕ್ತಾನೆ. ನಾನು ಇದನ್ನು ಮಾಡಿದೆ, ನಾನು ಈ ಥರ ಲೆಕ್ಕ ಬಿಡಿಸಿದೆ, ನಾನು ಈ ಥರ ಚಿತ್ರ ಬಿಡಿಸಿದೆ, ನಾನು ಈ ಥರ ವಿಚಾರ ಮಾಡಿದೆ, ನನಗೆ ಈ ಥರ ಕನಸುಗಳು ಬಿದ್ದಿದ್ವು ಅಂತ ಪ್ರತಿಯೊಂದು ಕ್ಷಣಗಳನ್ನು ಕೂಡ ಮಿಸ್ ಸ್ಟೋರಿಯ ಮುಂದೆ ಅವನು ಐಸಾಕ್ ನ್ಯೂಟನ್ ಚಾಚು ತಪ್ಪದೆ ಹೇಳ್ತಾ ಇರ್ತಾನೆ. ಅಂತಹ ಗಾಢವಾದ ಒಂದು ಬಾಂಧವ್ಯ ಅವರಿಬ್ಬರ ನಡುವೆ ಇರುತ್ತೆ. ಒಳಗೊಳಗೆ ಪ್ರೇಮವಾಗಿರುತ್ತೆ ಕೂಡ ಅಂದರೂ ತಪ್ಪಾಗಲಾರದು. ಆದರೆ ಅಂಥ ಕ್ಷಣದಲ್ಲಿ ಮಿಸ್ ಸ್ಟೋರಿ ಮದುವೆ ಆಗಿಬಿಡ್ತಾಳೆ. ಐಸಾಕ್ ನ್ಯೂಟನ್ ಅನ್ನು ಬಿಟ್ಟು ಬೇರೆಯವ್ರ ಜೊತೆ ಮದುವೆ ಆಗ್ತಾಳೆ. ಇವನಿಗೆ ಮದುವೆ ಆಗ್ತಾ ಇದ್ದೀನಿ ಅಂತ ಕೂಡ ಅವಳು ಹೇಳೋದಿಲ್ಲ. ನಾನು ಎಲ್ಲ ಕ್ಷಣಗಳನ್ನು ಅವಳ ಮುಂದೆ ಶೇರ್ ಮಾಡ್ತಾ ಇದ್ದೆ, ಯಾಕೆ ಇವಳನ್ನು ಮದುವೆ ಅಂತ ದೊಡ್ಡ ಘಟ್ಟನ ಕೂಡ ನನ್ನ ಮುಂದೆ ಹೇಳಿಲ್ಲ ಅಂತಂದು ಅವನು ಅವತ್ತೇ ನಿರ್ಧಾರ ಮಾಡ್ತಾನೆ. ಏನು ಚಿಗುರ್ತಾ ಇರುತ್ತ, ಪ್ರೇಮಾಂಕುರ ಚಿಗುರ್ತಾ ಇರುತ್ತ, ಆ ಅಂಕುರವನ್ನು ಚಿವುಟಿ ಕಿತ್ತಿ ಎಸೆದು ನನ್ನ ಜೀವನ ಏನಿದ್ರು ಜ್ಞಾನಾರ್ಜನೆಗಾಗಿ, ವಿಜ್ಞಾನಕ್ಕಾಗಿ ಅಂತ ಅವನು ಅವತ್ತು ನಿರ್ಧಾರ ಮಾಡ್ತಾನೆ. ಒಂದು ತಾಯಿ ಪ್ರೀತಿಯಿಂದ ವಂಚಿತನಾಗ್ತಾನೆ, ಒಂದು ತನ್ನ ಪ್ರೇಯಸಿ ಪ್ರೀತಿಯಿಂದ ವಂಚಿತನಾಗ್ತಾನೆ. ಹಾಗಾಗಿ ಇವತ್ತು ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ನಾವು ಐಸಾಕ್ ನ್ಯೂಟನ್ ಅನ್ನುವ ಹೆಸರು ಕೇಳಲು ಸಾರ್ಥಕವಾಯಿತು, ಸಾಧ್ಯವಾಯಿತು. ಇಲ್ಲಿಲ್ಲ ಅಂತಂದ್ರೆ ಅವಳು ಮಿಸ್ ಸ್ಟೋರಿ ಒಪ್ಪಿಕೊಂಡು ಹೋಗಿದ್ರೆ ಸಾಮಾನ್ಯವಾಗಿ ನಮ್ಮ ನಿಮ್ಮಂಥವ್ರ ಥರ ಬದುಕ್ತಿದ್ಲು. ಇವನೇನಾದರೂ ಇನ್ ಜನರಲ್ ಅವಳು ಕೈ ಕೊಟ್ಲು ಅಂತ ಫೀಲಿಂಗಲ್ಲಿ ದೇವದಾಸ್ ಆಗಿದ್ರೆ ಮತ್ತೆ ದೇವದಾಸ್ ಆದ ಅಂತ. ಬಟ್ ಏನೇ ಆಗಲಿ ಅವನ ಜೀವನವನ್ನು ಜ್ಞಾನಾರ್ಜನೆಗಾಗಿ ಮುಡಿಪಿಟ್ಟು ಗುರುತ್ವವನ್ನು ಹಾಸ್ಯವಾಗಿ ಹೇಳ್ತಿರ್ತಾರೆ. ಆ್ಯಪಲ್ ಸೇವುನ ಮರದ ಕೆಳಗೆ ಮಲ್ಕೊಂಡಿದ್ದ, ಕೆಳಗಡೆ ಬಿದ್ದುಬಿಡ್ತು, how it is come to down ಅಂತ ವಿಚಾರ ಮಾಡಿದ. ಅವನು ಆವಿಷ್ಕರಿಸಿದ ಗ್ರಾವಿಟಿ, ಗುರುತ್ವ ಅಂತ ಸಿದ್ಧಾಂತ ಕಂಡುಹಿಡಿದ. ಆಮೇಲೆ 4 ನಿಯಮಗಳಿದಾವ, ಲಾಸ್ ಇದಾವ, ಐಸ್ಯಾಕ್ನ 4th loss ಇದಾವ, ಅವನು ಎಲ್ಲ ಸ್ಟಡಿ ಮಾಡ್ತಾ ಇದ್ದೀವಿ. ಬಹಳ ಅದ್ಭುತವಾದ ಮೇಧಾವಿ ಐಸಾಕ್ ನ್ಯೂಟನ್. ಅಂತಹ ಒಂದು ಬಾಲ್ಯದ ಒಂದು ಸಣ್ಣ ತುಣುಕನ್ನು ಈ ಕಾದಂಬರಿಯಲ್ಲಿ ಮೆಲುಕು ಹಾಕಬೇಕಾಗಿ ಬಂತು. ಸೊ ಎಲ್ಲರಿಗೂ, ಈ ಪಾತ್ರಧಾರಿಗಳಿಗೂ, ಜೀವನ ಒಂದು ಪಾತ್ರವಲ್ಲ, ಈ ಪಾತ್ರಧಾರಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ.